ನಾನು ವಚನ PhD ಮಾಡಬೇಕನ್ನುವಂಥ ಅಭ್ಯಾಸ ಆಸೆ ಇತ್ತು ಸರ್. ಆದ್ದರಿಂದ ಸಬ್ಜೆಕ್ಟ್ ಯಾವುದು ತಗೋಬೇಕು ಅಂತ ವಿಚಾರ ಮಾಡಿಕೊಂಡು ಹರಳಯ್ಯನಿಗೆ ಕಕ್ಕಯ್ಯ ಯೋಗ್ಯವಾದಂಥ ವ್ಯಕ್ತಿ. ಇವರು ಪಾದರಕ್ಷೆ ಕಾಯಕದ ಹರಳಯ್ಯ, ಅವರು ಪಾದರಕ್ಷೆಗೆ ಬೇಕಾದಂಥ ಚರ್ಮ ಹದ ಮಾಡಿ ಕೊಡುವವರು. ಆದ್ದರಿಂದ ಕಕ್ಕೈಯಿಂದ ಚಲೋ ಆಗ್ತದೆ ಅಂಥೇಳಿ ನಾ ಕಕ್ಕೈಯಿಂದ ಮಾಡ್ತಾ ಇದ್ದೀನಿ. ಕಕ್ಕೈಯಿಂದ ಮಾಡುವಾಗ ನಮ್ಮ RH ತಳವಾರವರು ಗೈಡ್ ಇದ್ದರು. ಅವರು ತೀರ್ಕೊಂಡಿದ್ದರಿಂದ ಅದು ಬಹಳಷ್ಟು ದಿನ ಉಳಿತು. ಮತ್ತು ನಾನು ಯೂನಿವರ್ಸಿಟಿಯ ಕನ್ನಡದ ಮುಖ್ಯಸ್ಥರಿಗೆ ಹೋಗಿ ಪ್ರೀತಿಯಿಂದ ಕೇಳ್ತಾ ಇದ್ದೆ. ನಾನು ಬರೆದಂಥ ಗ್ರಂಥಗಳನ್ನು ಕೊಟ್ಟೆ. ಇಲ್ಲಿವರೆಗೆ ಎಷ್ಟೊಂದು 25-26 ಪುಸ್ತಕ ಬರ್ತದೆ, ನಿನಗೆ ಸರ್ಕಾರವೇ ಗೈಡ್ ಕೊಡಬೇಕು, ಸರ್ಕಾರದವರೇ ನಿಮಗೆ PhD ಕೊಡಬೇಕು. ಆಗಲಿ ನಾನು ಮೀಟಿಂಗ್ ಕರೆದು ಎಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ ಕನ್ನಡದ ಎಲ್ಲ ಜನರನ್ನು ಕರೆದು, ಒಬ್ಬ ಶಿಕ್ಷಕ ಈ ರೀತಿ ಸೇವಾ ಮಾಡ್ಯಾನ, ಅವನಿಗೆ ನಾವು PhD ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಿಜಲಿಂಗ ಮಟ್ಟಿಹಾಳ್ ಸರು ಅದನ್ನು ಕರೆದು ಪರೀಕ್ಷೆ ಮಾಡಿದರು. ನಂತರ ಅಷ್ಟು ಫೀ ತುಂಬಬೇಕಾಗ್ತದೆ ಅವರು ಅಂದರು. ಇಲ್ಲಿವರೆಗೆ ಫೀ ತುಂಬ್ತೀನಿ ಸರ್ ಅಂತ ಹೇಳಿದೆ. ಫೀನೂ ತುಂಬಿದೆ. ಮತ್ತು ಪ್ರೊಫೆಸರ್ ನಮ್ಮ ಡಾಕ್ಟರ್ ನಿಂಗಪ್ಪ ಮದೇನೂರು ಅವರನ್ನು ಗೈಡ್ ಕೊಟ್ಟರು. ಅವರ ಕೈ ಕೆಳಗೆ ಕೆಲಸ ಮಾಡಿದರು. ಅದನ್ನೆಲ್ಲ ಹಳೇದು ಬಿಟ್ಟು ಹೋಗಿದ್ದು ಕಲ್ಯಾಣ, ಬಸವ ಕಲ್ಯಾಣ, ಕಕ್ಕಯ್ಯನಕ್ಕೆ ಅಲ್ಲಿಯೂ ಕಕ್ಕಯ್ಯನ ಇದನ್ನದ ಹೊಂಡದ, ಹರಳಯ್ಯನ ಹೊಂಡದ, ಆ ಹರಳಯ್ಯನ ಊರನ್ನು ನೋಡಿದ್ವಿ.
ಎಲ್ಲೆಲ್ಲಿ ಹೋಗಿ ಅಧ್ಯಯನ ಮಾಡಿದೆ?
ಆಮೇಲೆ ನಮ್ಮ ಈಗ ಹೆಚ್ಚಾಗಿ ಅಂತೂ ಇಲ್ಲರಿ ಮುರುಗೋಡ ಮತ್ತು ನಮ್ಮ ಕಾದ್ರೊಳ್ಳಿ ಮತ್ತು ಕಕ್ಕೇರಿ ಈ ಪ್ರದೇಶಗಳನ್ನೆಲ್ಲ ಸುತ್ತಾಡಿ ಬಂದಿದ್ದೀವಿ ರೀ. ಈಗ 88 ಮುಗಿದು 89.
ಈ ವಯಸ್ಸಿನಾಗ ಮಾಡಿದ್ರಲ್ಲ, ಹೆಂಗ ಅರ್ಥ ಆಗುತ್ತೆ ಎಲ್ರಿಗೂ? ಏನಂತಾರೆ?
ಅದು ಎಲ್ಲ ನಮ್ಮ ಗುರುಗಳಾದಂಥ ಆತ್ಮಾನಂದಪ್ಪ ಅವರ ಆಸೆ. ಅವರು ನನಗೆ ಹೆಚ್ಚಾಗಿ ಬಾಯಲ್ಲಿ ನಿನಗೆ PhD ಮಾಡುವ PhD ಅವರು ಪಚಡಿ ಅಂತಿದ್ರು. ಪ್ರೀತಿಯಿಂದ ಹ್ಞೂನ್ರಿಪ್ಪ ಅಂತೇಳಿ ಅವ್ರ ಮುಂದೆ ನಾ ಮಾತಾಡ್ತಿದ್ದಿಲ್ಲ. ಶಿವಾನಂದರ ಮಕ್ಕಳವರು, ಗದಗಿನ ಶಿವಾನಂದ ಅಜ್ಜವರು. ಇಲ್ಲಿ ಸಿದ್ಧಾರೂಢ ತೇರಾಗ್ತದೆ ಹುಬ್ಬಳ್ಳಿಯಲ್ಲಿ, ಗದಗಿನಲ್ಲಿ ಶಿವಾನಂದರ ತೇರು.